ಸಹಜ ವಿನೋದಲಿ ಘೋರ ತಪವನು ಗೈಯಲೋ ಸುಗ ಘೋರ ತಪವನು ಗೈಯಲೋ ಸುಗ ಸಾರ್ಧವಹೀಲದಿ ಮುಖಕ್ಕೆ
ರಷ್ಯಾ ಹರನ.
ಧ್ಯಾನಿಸುತ್ತಲೇ ಆ ಆ ಆ.
ಈಗ ಅರ್ಥವಾಯಿತು ನನಗೆ, ಕಲಿತದ್ದು ಸಾಸಿವೆಯಷ್ಟು, ಕಲೀಲಿಕ್ಕಿರುವುದು ಆನೆಯಷ್ಟು ಎನ್ನುವುದಾಗಿ. ನಾರದರ ಸಲಹೆ ನಾನು ಮನಸ ಒಪ್ಪಿದ್ದೇನೆ.
ಹ್ಮ್
ಅವ್ರು ಹೇಳಿದ ಹಾಗೆ ಮಾಡಬೇಕಾದ್ದು ನನ್ನ ಆದ್ಯ ಕರ್ತವ್ಯ.
ಹ ಹ
ಹಾಗಾದ್ರೆ ಬರುವ ಹೆಣ್ಣು ಮಕ್ಕಳಿಂದ ಮರಣ ಇಲ್ಲ ಅನ್ನುವಂಥವರ ಪಡಿಬೇಕು ಅಂತ ಆದ್ರೆ ಇಲ್ಲಿಯೇ ಉಳಿದರಾಗುವುದಿಲ್ಲ, ದಟ್ಟಡವಿಯನ್ನ ಸೇರಬೇಕು.
ಹ್ಮ್ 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 ಹ ಹ ಹ್ಮ್ ಹ್ಮ್
ಓ ಓ ಕಾಲ ಪರೀಕ್ಷೆ ಮಾಡ್ತಾ ಇದ್ದೇನೆ.
ಹ್ಮ್
ಎಷ್ಟು ಕಾಲ ಉರುಳಿ ಹೋಯಿತು ಸ್ವಾಮಿ.
ಹೌದು ಹೌದು
ಬದುಕಿನಲ್ಲಿ ಜೀವನವನ್ನೇ ಹೋರಾಟದ ವೇದಿಕೆಯನ್ನಾಗಿ ಮಾಡಿ ಹೊರಟವ ನಾನು.
ಹ ಹ
ಆರಂಭದಿಂದ ಹೊರಟಂತ ನಾನು ಓಡಿ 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 ನಿಂತದ್ದೆಲ್ಲಿಗೆ?
ಹ್ಮ್ ಇಲ್ಲಿ ಇಲ್ಲಿ
ಒಂದು ಯುಗದ ಅಂತ್ಯಕ್ಕೆ ಬಂದು ಮುಟ್ಟಿದ್ದೇನೆ.
ಕೇಳಿ ಭೀತಿಯಲ್ಲಿ ಏ ಹೇಳ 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 ಎಂತ ಇದೆ ಎಂತ ಇದೆ ಏನು ಮಾರೆ ಏನು ಮಾರೆ
ನನ್ನ ಓಡಿಸ್ಕೊಂಡು ಬಂದಿದ್ದೆ ನೀವೇ ಅಲ್ವಾ?
ಏ ನಾನಲ್ಲ ಮಾರೆ.
ಸುಳ್ಳು ಹೇಳ್ತಾ ಇದ್ರಿ.
ಅಲ್ವಾ ಅಲ್ವಾ
ಹೋದ್ರು ಹೋದ್ರು,
ಇಷ್ಟು ಜನ ಇದ್ರ ಮಾರೆ ಎಲ್ಲಿಗೆ ಹೋತು?
ಇಲ್ಲಿದ್ದವ್ರಲ್ಲ, ನನ್ನ ಒಡೆಯ ಉದ್ದಿನ ಬ್ಯಾಳಿ ಮಹಾರಾಜರ.
ಮತ್ತೆ ಮತ್ತೆ ವಿದ್ಯುನ್ಮಾಲಿ.
ಹೌದಾ?
ಹ್ಮ್
ನಮ್ಮನ್ನೆಲ್ಲ ಕುಡ್ಸ್ಕೊಂಡು ಎಂತ ನಮ್ಮನ್ನಲ್ಲದೆ ಜೊತೆಯಲ್ಲಿ ಸುರಪುರಕ್ಕೆ ಹೋದದ್ದ.
ಸರಿ ಕುಡಿದ್ರೇನಾ? ಕುಡಿಸ್ಕೊಂಡು ಒಂದೇನ ಕೂಡಿಸಿಕೊಂಡು ಸುರಪುರಕ್ಕೆ.
ಅಲ್ಲಿದ್ದವ್ರು ಎದಿ ಹೊಡಿಬೇಕೆನ್ನುವ ಹಾಗೆ ಈ ಗದೆ ಹಿಡಿದೇ ಹೋಗಿದ್ದೇವೆ ಸ್ವಾಮಿ.
ಹ್ಮ್ ಹಾ ಹಾ ಹಾ
ಏನ್ ಮಾಡೋಣ ಹೇಳಿ ಹೀಗೆತ್ತಿ ಬಿಡ್ಬೇಕನ್ನುವಷ್ಟರಲ್ಲಿ ಯಾವನೋ ಒಬ್ಬ ಪುಣ್ಯಾತ್ಮ ಬಂದು ಹಿಂದಿನಿಂದ ಒದ್ದ, ಜಾಸ್ತಿ ಒದ್ದ, ಅಲ್ಲೇ ಬಿದ್ದೆ.
ಝಾಡ್ಸಿ ಒದ್ನನ? ಹ್ಮ್ ಹ್ಮ್
ಸ್ವಲ್ಪ ಸಮಯ ಬಿಟ್ಟು ಎಚ್ಚೆದ್ದು ನೋಡುವಾಗ ನನ್ನ ಒಡಿ ಇಲ್ಲ, ಒಯ್ಯು ತಿಂದ.
ಎದ್ದು ನೋಡುವಾಗ ಏಯ್ ಒಡಿ ಇಲ್ಲ ಅಂತ ತಲೆ ಬಿಸಿ ಮಾಡಬೇಡ ತಪ್ಪಿಗ.
ಓ ಎಂತ ಕೆಟ್ಟ ಬಡಿಯ, ನನಗೆ ರಾವು ತಕೊಂಡು ಹೋಗ್ತದ?
ಹೌದಾ? ಮತ್ತೇನ?
ನಾನು ಒಡೆ ಇಲ್ಲ ಅಂತೇಳಿ ಹೇಳಿ ನಾನ್ ತಲೆ ಬಿಸಿಯಲ್ಲಿದ್ದೆ, ನೀವು ತಮಾಷೆ ಮಾಡ್ತೀಯಲ್ದ ಭಾಗವತ್ರೆ.
ಹ್ಮ್
ನನ್ನ ಒಡೆಯ ಅಂಪಾರಿಗೆ ಹೋದ್ರೆ.
ಏ ಯಮಪುರಕ್ಕೆ ಮಾರೆ.
ಹೌದೌದೌದು, ಈ ವಿಷಯ ನನಗೆ ಗೊತ್ತುಂಟು ಬಿಟ್ಟು ನನ್ನ ಅಮ್ಮನಿಗೆ ಗೊತ್ತುಂಟ?
ಹಾ ಇಲ್ಲಲ್ಲ?
ಇಲ್ಲ.
ಹ್ಮ್
ಆದಷ್ಟು ಬೇಗ ಅಮ್ಮನಿಗೆ ಹೇಳ್ತೀಯಕ್ಕ.
ಆಯ್ತಾಯ್ತು ಆಯ್ತಾಯ್ತು.
ಅಪ್ಪೋ ಅಪ್ಪೋ,
ಲಾಲಿಸಬೇಕು ತಾಯೇ, ಲಾಲಿಸಬೇಕು ತಾಯೇ, ಭಿನ್ನಹಗಳ ಮಾಲಿನಿ ಗುಣಮಣಿಯೇ, ಭಿನ್ನಹಗಳ ಮಾಲಿನಿ ಗುಣಮಣಿಯೇ.